ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. Guys, ಇದು ಸ್ಯಾಟರ್ಡೆ ವ್ಲಾಗು, ನಾನು ಸಂಡೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋನ ಒಂದೊಳ್ಳೆ ರೆಸಿಪಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಊರಿಂದ ಬರುವಾಗ ನಮ್ಮಮ್ಮ ನನಗೆ ತೊಂಡೆಕಾಯಿ ಕೊಟ್ಟು ಕಳಿಸಿದ್ರು. ತೊಂಡೆಕಾಯಿದೊಂದು ಗ್ರೇವಿ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ರೆಸಿಪಿ, ಒಂದು 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಈ ರೆಸಿಪಿಯನ್ನು ಮಾಡ್ಬೋದು. ತೊಂಡೆಕಾಯಿನ ಮೊದಲಿಗೆ ನಾನಿಲ್ಲಿ ತೊಳೆದು ಸೈಡಿಗೆ ಇಟ್ಕೊಂಡಿದ್ದೀನಿ. ಕುಟ್ಟಾಣಿಗೆ ಒಂದೊಂದೇ ತೊಂಡೆಕಾಯಿಗಳನ್ನು ಹಾಕಿ ಜಜ್ಜಿ ಸೈಡಿಗೆ ತೆಗೆದಿಡ್ತಾ ಇದ್ದೀನಿ. ಜಜ್ಜಿರುವಂಥ ಎಲ್ಲ ತೊಂಡೆಕಾಯಿಗಳನ್ನು ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಬಣಲೆಗೆ ಜಜ್ಜಿರುವಂಥ ತೊಂಡೆಕಾಯಿಗಳನ್ನೆಲ್ಲ ಹಾಕ್ತಾ ಇದ್ದೀನಿ. ಅದು ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವೀಟಿಗೆ ಬೆಲ್ಲ ಹಾಕ್ತಾ ಇದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ತೊಂಡೆಕಾಯಿ ಎಷ್ಟಿದೆ, ನಿಮಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪು ಹಾಕಿ ಇದನ್ನು ಒಂದು 15ರಿಂದ 20 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ಮಸಾಲೆ ಕೂಡ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದು 7ರಿಂದ 8 ಒಣಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ ಹಾಕ್ಕೊಂಡು ನುಣ್ಣಗೆ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇವಾಗ ತೊಂಡೆಕಾಯಿ ಕೂಡ ಬೆಂದಿದೆ. ಇವಾಗ ನಾನೇನು ಮಾಡ್ತೀನಿ ಅಂದರೆ ರುಬ್ಕೊಂಡಿರುವಂಥ ಮಸಾಲೆನ ಹಾಕಿ ಅದ್ರ ಮೇಲೆ ನಿಮಗೆ ಎಷ್ಟು ಗ್ರೇವಿ ತಿಕ್ ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು 5 ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಳ್ಳೋಣ. ನಾನಿಲ್ಲಿ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ ಹಾಕ್ಕೊಂಡು 5 ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಳ್ಳಿ. ಲಾಸ್ಟಲ್ಲಿ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಇಂಗು, ಸಾಸಿವೆ ಹಾಗೆ ಒಣಮೆಣಸು ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಸಾಂಬಾರನ್ನ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಇಷ್ಟೇ, ಇದೊಂದು ಸಿಂಪಲ್ ರೆಸಿಪಿ. ನೋಡ್ಲಿಕ್ಕೆ ಸಿಂಪಲ್ ಆದರೂ ತಿನ್ಲಿಕ್ಕೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ನಾನು ದೇವ್ರ ಪೂಜೆನ ಲಾಸ್ಟ್ ಮಾಡಿದೆ, ಅಡುಗೆನ ಫಸ್ಟ್ ಮಾಡಿದೆ. ಏನಕ್ಕಂದರೆ ನಂಗೆ ಅಡುಗೆ ಮಾಡೋದಕ್ಕೇ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಊರಿಗೆ ಬೇರೆ ಹೋಗಬೇಕು. ಅದಕ್ಕಿಂತ ಮುಂಚೆ ನನ್ನ ಹೊಟ್ಟೆಗೆ ಏನು ಬೇಕೋ ಅದನ್ನು ಫಸ್ಟ್ ರೆಡಿ ಮಾಡಿಕೊಂಡೆ ಗೈಸ್. ಊರಿಗೆ ಬಂದೆ. ಊರಿಗೆ ಬಂದಾದ್ರ ಮೇಲೆ ನಮ್ಮ ಮನೆಯಲ್ಲಿ ಅಡಿಕೆ ಕೊನೆ ತೆಗಿತಾ ಇದ್ದರು. ಅದ್ರದ್ದೊಂದು ಚಿಕ್ಕದಾಗೊಂದು ವಿಡಿಯೋ ಮಾಡಿಕೊಂಡೆ. ಹಾಗೆ ಮನೆಗೆ ಬರ್ತಾ ಇರಬೇಕಾದ್ರೆ ನನ್ನ welcome ಮಾಡಲಿಕ್ಕೆ ನಮ್ಮನೆ ಬೆಕ್ಕು, ನಾಯಿ ಅವುಗಳೆಲ್ಲ ರೋಡಿಗೆ ಬಂದುಬಿಟ್ಟಿದ್ವು. ಅವರೆಲ್ಲ ನನ್ನನ್ನು ನೋಡಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ನಮ್ಮನೆ ನಾಯಿನ ನಾನು ಕರಿತಾ ಇದ್ದೀನಿ, ಅದು ಓಡಿ ಬರ್ತಾ ಇದೆ ನೋಡಿ. ನಾನು ಅದನ್ನು ನೋಡಿದೆ ಒಂದು ವಾರ ಆಗಿತ್ತು. ದೂರದಿಂದ ನಾವೆಲ್ಲೋ ಮನೆಗೆ ಬಂದಾಗ ತುಂಬ ಟೈಮ್ ಆದ್ರ ಮೇಲೆ ನಾವು ಸಾಕಿರುವಂಥ ಪ್ರಾಣಿಗಳು ನಮ್ಮನ್ನು ನೋಡಿ ಒಂಥರ ಪ್ರೀತಿ ತೋರಿಸ್ತವಲ್ಲ, ಅದನ್ನು ಎಲ್ಲೂ ಮರೆಯೋಕ್ಕಾಗೋದಿಲ್ಲ. ನಾನಂತೂ ಫಸ್ಟ್ ಬಂದಾಗ ಮನೆಗೆ ನಾನು ಹುಡ್ಕೋದೇ ನನ್ನ ನಾಯಿ ಮರಿ, ಬೆಕ್ಕು ಮತ್ತು ದನನ. ಇದು ನನ್ನ ಫೇವ್ರೆಟ್ ಕರು. ನಾನು ಹೊರಗಡೆ ನಾಯಿನ ಆಸೆ ಮಾಡ್ತಾಯಿದ್ದೆ, ಇವಳು ಇನ್ನೂ ಮಾತಾಡ್ಸಿಲ್ಲಲ್ಲ ಅಂತ ಅವಳು ಹಣ್ಕಣಕ್ಕೆ ನೋಡ್ತಿದ್ಲು. ಹಾಗಾಗಿ ಇವಳು ಕೂಡ ಬಂದವಳೆ ಮಾತಾಡಿಸ್ಕೊಂಡೆ. ಇಲ್ಲಿ ನೋಡಿ, ಇವ್ರಿಗೆ ನಾನು ಬಂದಿದ್ದು ಫುಲ್ ಖುಷಿಯಾಗಿ ಅವ್ರವ್ರು ಏನೋ ಮಾತಾಡ್ಕೋತಿದ್ದಾರೆ. ತೋಟದಲ್ಲಿ ಕಾಫಿ ಹೂವು ಆಗಿತ್ತು, ಅದ್ರದ್ದೊಂದು ಚಿಕ್ಕದಾಗಿ ಕ್ಲಿಪ್ ತೆಗೆದೆ. ನಮ್ಮಮ್ಮ ಹಸು ಹುಲ್ಲು ತಗೊಂಡು ಹೋಗ್ತಿದ್ರು, ಅದ್ರದ್ದೊಂದು ಕ್ಲಿಪ್ ತೆಗೆದೆ. ಹಾಗೆ ಕಾಫಿ ಬೀಜ ಸ್ವಲ್ಪ ಒಣಗಿಸಿದ್ರು, ಅಮ್ಮ ಮಡಗ್ತಾಯಿದ್ರು, ಅದ್ರದ್ದು ಒಂದು ವ್ಲಾಗಿಗೆ ಅಪ್ಲೋಡ್ ಮಾಡೋಣ ಅಂತ ಅದ್ರದ್ದು ಫೋಟೋ ತೆಗೆದೆ. ಇದು ಗುಲಾಬಿ ಹೂವು ನೋಡಿ ಎಷ್ಟು ದೊಡ್ಡ ಇದೆ ಗೊತ್ತಾ, ಎಷ್ಟು ಚೆನ್ನಾಗಿದೆ. 1 ವೀಕ್ ಬ್ಯಾಕ್ ಅರಳಿರೋ ಹೂವಿದು. ನಾನು ಇವತ್ತು ಬರುವಾಗಲೂ ಸೇಮ್ ಹಾಗೇ ಇತ್ತು.
ಹಾಗಾಗಿ ಅದರದ್ದು ಒಂದು ಚಿಕ್ಕದಾಗಿರೋ ವಿಡಿಯೋ ಮಾಡಿಕೊಂಡೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೊಂದು 3 ಸಿಂಪಲ್ ಥಿಂಗ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮನ್ನು ನೀವು ಖುಷಿಯಾಗಿಟ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು ಅಂತ. ಈ ಒಂದು ಅಭ್ಯಾಸನ ನೀವು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಇದು ಕೂಡ ನಿಮ್ಮ ಲೈಫಲ್ಲಿ ಒಂದು ದೊಡ್ಡ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಮೊದಲನೇದೇನು ಗೊತ್ತಾ? ಕೃತಜ್ಞತಾ ಭಾವವನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು 5 ನಿಮಿಷಗಳ ಕಾಲ ಕಣ್ಮುಚ್ಕೊಂಡು ಕೂತ್ಕೊಂಡು ನಾನು ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದೀನಿ ಅಥವಾ ಪಡ್ಕೊಂಡಿದ್ದೀನಿ, ಇದಕ್ಕೆ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ ಅಂತ ಭಾವಿಸ್ಬೇಕು. ಜೀವನ ನನಗೆ ನೀಡಿರುವಂಥ ಪ್ರತಿಯೊಂದು ಅನುಭವಕ್ಕೂ ಹಾಗೆಯೇ ಜೀವನ ನನಗೆ ಕಲಿಸಿರುವಂಥ ಅನೇಕ ಪಾಠಗಳಿಗೂ ಎಲ್ಲದಕ್ಕೂ ನಾನು ಗ್ರೇಟ್ಫುಲ್ ಆಗಿದ್ದೀನಿ ಅಂತ ಭಾವಿಸಿ. ನಮ್ಮ ಸುತ್ತಮುತ್ತ ವಾಸಿಸುವ ಪ್ರತಿಯೊಬ್ಬ ವ್ಯಕ್ತಿಯೊಂದಿಗೆ, ಪ್ರಾಣಿ ಪಕ್ಷಿಯೊಂದಿಗೆ ಕೃತಜ್ಞತಾ ಭಾವದಿಂದ ಇರಿ. ಭೂಮಿಯ ಮೇಲೆ ಅನೇಕ ರೀತಿಯ ಜನರಿರ್ತಾರೆ, ಒಳ್ಳೆಯದೂ ಇರುತ್ತೆ, ಕೆಟ್ಟದ್ದು ಇರುತ್ತೆ. ಕೆಲವರು ನಿಮಗೆ ಹಲವಾರು ರೀತಿಯ ಪಾಠಗಳನ್ನು ಕಲಿಸೋಗಿರ್ತಾರೆ, ಕೆಲವರು ಒಳ್ಳೆ ನೆನಪನ್ನು ಕೊಟ್ಟೋಗಿರ್ತಾರೆ, ಕೆಲವರು ಕೆಟ್ಟ ನೆನಪನ್ನು ಕೊಟ್ಟೋಗಿರ್ತಾರೆ. ವ್ಯಕ್ತಿ ಯಾರೇ ಆಗಲಿ ಅದು ಇಂಪಾರ್ಟೆಂಟ್ ಅಲ್ಲ, ಅದರಿಂದ ಕಲ್ತಿರುವಂಥ ಪಾಠ ಹಾಗೆಯೇ ಅನುಭವ ತುಂಬ important. Whatever good or bad, ಎಲ್ಲರಿಗೂ ಒಂದು ಗ್ರೇಟ್ಫುಲ್ ಆಗಿರಿ. ಗೈಸ್, ಇನ್ನೊಂದು ವಿಚಾರ ಏನು ಗೊತ್ತಾ? ದಿನಪೂರ್ತಿ ಸಮಾಧಾನದಿಂದ ಇರಿ. ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ಒಂದು 5ರಿಂದ 10 ನಿಮಿಷಗಳ ಕಾಲ ಕೂತು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಯಾವಾಗಲೂ ಪಾಸಿಟಿವ್ ಆಗಿರಿ, ಪಾಸಿಟಿವಿಟಿನ ಸ್ಪ್ರೆಡ್ ಮಾಡಿ, ನೆಗೆಟಿವ್ ಥಿಂಕಿಂಗ್ನ ಕಡಿಮೆ ಮಾಡಿ. ಯಾರು ಕೂಡ ನನ್ನ ಲವ್ ಮಾಡಲ್ಲ, ಕೇರ್ ಮಾಡಲ್ಲ ಅಂತ ಯೋಚನೆ ಮಾಡಬೇಡಿ. ನಿಮ್ಮನ್ನು ನೀವು ಜಾಸ್ತಿ ಪ್ರೀತಿಸಲಿಕ್ಕೆ ಶುರು ಮಾಡಿ. ಇದೇನಾಗುತ್ತೆ ಅಂದರೆ ನಿಮ್ಮಲ್ಲಿರುವಂಥ ನೆಗೆಟಿವಿಟಿನ ತೆಗೆದುಹಾಕಿ ಪಾಸಿಟಿವ್ ಆಗಿ ನಿಮ್ಮನ್ನು ಚೇಂಜ್ ಮಾಡುತ್ತೆ. ಇನ್ನೊಂದು ಹೇಳ, ಇದು ತುಂಬ ಇಂಪಾರ್ಟೆಂಟ್ ವಿಚಾರ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಯಾರಾದರೂ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳಿದರೆ ನೀವು ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿ, ಅದರ ಬಗ್ಗೆ ಜಾಸ್ತಿ ಮೈಂಡ್ ಮಾಡಬೇಡಿ. ಈ ರೀತಿ ಮಾಡೋದ್ರಿಂದ ನಾವು ಮುಂಚೆ ಇದ್ದಿದ್ದಕ್ಕಿಂತನೂ ಜಾಸ್ತಿ ಆ್ಯಕ್ಟಿವ್ ಆಗಿರ್ತೀವಿ ಆ್ಯಂಡ್ ಖುಷಿಯಾಗಿ ಕೂಡ ಇರ್ತೀವಿ. ನಮ್ಮ ಜೊತೆ ನಾವೇ ಒಂದು 5 ನಿಮಿಷಗಳ ಕಾಲ ಕೂತು ಮಾತಾಡೋದಿರುತ್ತಲ್ಲ, ಅದು ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರೋದಕ್ಕೇ ಹೆಲ್ಪ್ ಮಾಡುತ್ತೆ. ಹಾಗೆ ನೀವು ನಿಮ್ಮ ಡೈಲಿ ಲೈಫಲ್ಲಿ ಈ ರೀತಿಯ ಸರಳ ಅಭ್ಯಾಸನ ಮಾಡ್ಕೊಳ್ಳಿ ಗೈಸ್, ನಿಮ್ಮ ಲೈಫು ತುಂಬ ಖುಷಿಯಾಗಿರುತ್ತೆ. Awaken yourself. ಜೀವನ ನಮಗೆ ಸಿಕ್ಕಿರುವಂಥ ಒಂದು ಅದ್ಭುತವಾದ ಉಡುಗೊರೆ. ಅದನ್ನು ನಾವು ಏನೇನೋ ಬೇಡದೇನಾರೋ ವಿಚಾರಗಳಿಗೆ ತಲೆ ಕೆಡಿಸ್ಕೊಂಡು ಡಿಪ್ರೆಷನ್ಗೆ ಹೋಗಿ ನಮ್ಮ ಸಿಕ್ಕಿರುವಂಥ ಸಮಯನ ಹಾಳು ಮಾಡ್ಕೊಳ್ಳೋದ್ರ ಬದಲು ಸಿಕ್ಕಿರುವಂಥ ಸಮಯದಲ್ಲಿ ಖುಷಿ ಇರಲಿ ಬೇಜಾರಿರಲಿ ಅದನ್ನು ಹೇಗೆ ಎಂಜಾಯ್ ಮಾಡಬೇಕು ಅಂತ ಕಲ್ತ್ಕೊಳ್ಳಿ. ಖುಷಿಯಾಗಿರಿ, ನಿಮ್ಮನ್ನು ನೀವು ಖುಷಿಯಾಗಿಟ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. I think ಈ ವಿಡಿಯೋ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ ಆಗ್ಬೋದು ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Until then keep watching. Bye.